ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಹ್ಞೂ, ನಾನು ಚೆನ್ನಾಗಿದ್ದೀನಿ. ಯಾರಾದರೂ ಫಸ್ಟ್ ಟೈಮ್ vismaya channel ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಹಾಯ್ ಗಾಯ್ಸ್, ಇದು ನಮ್ಮ ಗುಂಡಣ್ಣ, ಇದು ಗುಂಡಕ್ಕ. ಗುಂಡಕ್ಕ ಮತ್ತು ಗುಂಡಣ್ಣ ಇದು. ಇಲ್ಲಿ ನೋಡಿ, ಸಗಣಿ ತೆಗೆಯುತ್ತಿದ್ದಾರೆ.
ಹ್ಮ್
ನೋಡಿ,
ಗುಂಡಣ್ಣ ತಗೊಂಡಿರೋ ಗುಂಡಣ್ಣ ಕಾಣಿಕೆ.
ಇದು ಮಾವಿನ ಮರ. ಇದು ಹುಲ್ಲೆಲ್ಲ ಇಟ್ಟಿದ್ದಾರೆ ಇದರಲ್ಲಿ. ಇದು ತಳ್ಳುಗಾಡಿ. ನನ್ನಣ್ಣ ಇಲ್ಲಿ ಬಂದು ತಳ್ಳುಗಾಡಿಯಲ್ಲಿ ನೂಕ್ತಿದ್ದನು, ಈಗ ಇಲ್ಲ ಅವನು. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇದೇನಂತ ಗೊತ್ತಾಯ್ತಾ ನಿಮಗೆ? ಇದು ಇದು ರಾತಂಬೆ ಅಂತ ಇದರ ಹೆಸರು. ಇಲ್ಲಿ ನೋಡಿ, ಮಣ್ಣಿನಿಂದ ಮಾಡಿದ್ದು, ಅದರ ಮೇಲೆ ಸಗಣಿ ಹಾಕಿದ್ದು. ನಾನೀಗ ಹೇಳ್ದೆ ಅಲ್ಲ, ಇದು ಇದರದ್ದೇ ಇದು. ನೋಡಿ, ಮೇಲೆ ಕೂಡ ಸುಮಾರುಂಟು. ಇದು ಮರಳಾಯ್ತಾ? ಇದು ಮರಳಲ್ಲ, ಮರಳಲ್ಲ, ಮಣ್ಣು. ಇದು ಮಣ್ಣು. ಇದನ್ನು ಇದರಲ್ಲಿ ಕಲ್ಲೆಲ್ಲ ಇಲ್ಲ, ಚೂರು ಚೂರು ಇರ್ತದೆ. ಅದನ್ನು ಇತ್ತು, ಅದನ್ನು ತೆಗ್ದಿದ್ದು.
ಇಲ್ಲಿ ನೋಡಿ ಚಿಕ್ಕು ಗಿಡ, ಇದನ್ನು ನೀವು ತಿಂದಿರ್ಬೋದು. ಇಲ್ಲಿ ನೋಡಿ ಮಲ್ಲಿಗೆ ಆಗಿದೆ ಇದರಲ್ಲಿ. ನೋಡಿ ಎಷ್ಟು ಚಂದದ ಹೂ, ನೋಡಿದರೆ ಚಂದ ಅನಿಸ್ತದೆ. ಇದು ಇಲ್ಲಿ ಒಂದು ಹೂ, ಚಂದದ ಹೂ ಇದು. ಬಗೆ ಬಗೆ ಹೂಗಳೆಲ್ಲ ಇದೆ ನಮ್ಮ ಮಡಿಕೇರಿಯಲ್ಲಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ ಬಾವಿ. ತುಳಸಿ ನೋಡಿ ಜಾರ್ತದೆ ಅಂತ ಹಾಕಿದ್ದು. ಇದು ಸ್ಟ್ರಾಬೆರಿ ಆಯ್ತಾ, ಸ್ಟ್ರಾಬೆರಿ ಕೂಡ ಆಗ್ತದೆ ಇದರಲ್ಲಿ. ನೋಡಿ ಇದು ಇದು ನೋಡಿದ್ರು ಗಾಯ್ಸ್, ಇಲ್ಲಿ ನೋಡಿ ಇದು ಚಟಪಟ ಅಂತ ಆಗ್ತದೆ ಮುಟ್ಟಿದರೆ. ದೊಡ್ಡದೊಂದಿರ್ತದೆ, ಅದನ್ನು ಮುಟ್ಟಿದರೆ ಚಟಪಟ ಅಂತ ಆಗ್ತದೆ. ಈಗ ನೋಡಿ ಇದನ್ನು ಮುಟ್ತೀನಿ ನೋಡಿ, ಅದು ಬಿತ್ತು. ಇಲ್ಲಿ ನೋಡಿ ಇಟ್ಕೊಂಡೆ, ಇದು ಹೋಯ್ತು. ದೊಡ್ಡದಿದ್ರೆ ಇದರಲ್ಲಿ ಹೋಗ್ತದೆ. ಎಲ್ಲ ಕಪ್ಪು ಕಪ್ಪಾಗಿದೆ, ಬೆಂಕಿ ಬಿಟ್ಟೆಲ್ಲ ಹೊಗೆ ಎಲ್ಲ ಬಿಟ್ಟು.
ಇದು ದಾಸವಾಳ. ಇದು ನಾನವತ್ತು ಒಂದು ಜ್ಯೂಸ್ ಮಾಡಿ ತೋರಿಸಿದ್ದೀನಲ್ಲ, ಅದರದ್ದೇ. ಇಲ್ಲಿ ನೋಡಿ ತೋಡು ಜಾರಿ ಬೀಳು. ಇದು ಗುಲಾಬಿ, ನಿಮಗೆ ಎಲ್ಲರ ಮನೆಯಲ್ಲಿ ಇರ್ಬೋದು ಇದು ಗುಲಾಬಿ. ಇಲ್ಲಿ ನೋಡಿ ಬಸವನ ಹುಳು. ಇದು ತೋಟದಲ್ಲೆಲ್ಲ ಇರ್ತದೆ, ನಮ್ಮ ಕಾಲಲ್ಲೆಲ್ಲ ಅಂಟಿಕೊಂಡಿರ್ತದೆ, ಕಚ್ಚಿದದು. ಯಾವರ ಮೇಲೆ ಕೂರ್ತಿದೆ. ನೋಡಿ ಗಾಯ್ಸ್, ಇಲ್ಲಿ ನೋಡಿ ಬಗೆ ಬಗೆ ಹೂಗಳು. ಇಲ್ಲಿ ಕೂಡ ನೋಡಿ ಬಗೆ ಬಗೆ ಹೂಗಳಿದೆ. ಆಯ್ತಾ? ಇಲ್ಲಿ ನೋಡಿ ನಮ್ಮ ಬೇಬಿಗೆ ಹಾಕಿ. ಇಲ್ಲಿ ನೋಡಿ ಇದು ಗದ್ದೆ, ಯಾವುದರ ಗದ್ದೆ ಅಂತ ಹೇಳ್ಬೋದು ನೀವು. ನಮ್ಮ ಭಾಷೆಯಲ್ಲಿ ನೇಜಿ ಅಂತ ಹೇಳ್ತಾರೆ ಇದರಲ್ಲಿ. ಇದಕ್ಕೆ ನೋಡಿ ಇದು ಭತ್ತ ಆಯ್ತಾ, ಭತ್ತ ನೋಡಿರ್ಬೋದು ನೀವು. ಭತ್ತವನ್ನು ಮಡಿಕೇರಿಯಲ್ಲೇ ಅಲ್ಲ, ಸುಮಾರು ಕಡೆ ಇರ್ತದೆ, ಒಂದೊಂದು ಕಡೆ ಇರಲ್ಲ ಅಷ್ಟೊಂದು.
ಪಿಂಕ್ ದಾಸವಾಳ ಚಂದದ್ದು ಇದು. ಇದು ಕೂಡ ಪಿಂಕ್ ಗುಲಾಬಿ. ಇಲ್ಲಿ ನೋಡಿ ಕಾಡು ಕಾಡು ಹೂ. ನೋಡಲಿಕ್ಕೆ ಚಂದ, ಆದರೆ ಕಾಡು ಹೂ ಅದು. ಇದು ಪಪ್ಪಾಯಿ ಗಿಡ, ಅದರ್ಧ ಮುಳುಗಿ ಹೋಗಿದೆ. ಮುಳ್ಳ ಮುಳ್ಳಲ್ಲ ಸಾರಿ, ಹುಲ್ಲು. ಹುಲ್ಲಿನಲ್ಲಿ ಮುಳ್ಳ ಮುಳ್ ಮುಳುಗಿ ಹೋಗಿದೆ. ಇಲ್ಲಿ ನೋಡಿ ಪೇರಳೆ ಗಿಡ. ಇದನ್ನು ನೋಡಿದರೆ ಕಾಡು ಹೂ ಅಂತ ಹೇಳ್ಬೋದು. ಇಲ್ಲಿ ನೋಡಿ ಅದು ಹೂಗಳು. ಇಲ್ಲಿ ನೋಡಿ, ಇಲ್ಲಿ ನೋಡಿ ಕಾಫಿ ಗಿಡ, ಕಾಫಿ ಗಿಡ. ಇದನ್ನೆಲ್ಲ ನೋಡಿದ್ರಿ ಅಲ್ಲ. ಈಗ ಇದೇ ನಮ್ಮ ಮಡಿಕೇರಿಯ ವಿಶೇಷ. ಮಳೆಗಾಲದಲ್ಲಿ ಇಲ್ಲಿ ಸುಮಾರಿರ್ತದೆ ಬಸವನ ಹುಡು. ಇಲ್ಲಿ ನೋಡಿ ದೊಡ್ಡ ಹಲಸಿನ ಹಣ್ಣು ಗಜಿಬಿಜಿ ಮಾಡಿ ಇಟ್ಟಿದ್ದೆ. ಅವಾಗ ಬೆಳಗ್ಗೆಷ್ಟೇ ಕ್ಲೀನ್ ಮಾಡಿದ್ದು, ವಾಪಸ್ ಹಾಗೇನೇ ಇದೆ ನೋಡಿ. ನೋಡಿ ಇಲ್ಲಿ ನೋಡಿ, ಇದು ಯಾವ್ದ್ರದ್ದು ಬೀಜ ಅಂದ್ಕೊಳ್ತಿದ್ದೀರಾ? ನೋಡಿ, ಯಾವುದಾದ್ರಂದ್ರೆ ಬಟರ್ ಫ್ರೂಟ್, ಒಂದು ಹಣ್ಣದು, ಅದರ ಬೀಜ ಇದು. ಅದಲ್ಲಿ ಇಟ್ಟರೆ ಮರ ಆಗ್ತದೆ, ಅದಕ್ಕೆ ಎಲ್ಲ ಅಲ್ಲೇ ಇಟ್ಟಿದ್ದು. ಮತ್ತೆ ನೋಡಿ ಮಾವಿನ ಗಿಡ ಕೂಡ ಉಂಟು. ಆಯಿತು, ಈಗ ನೋಡಿ ನಾನು ಬಾಗಿಲು ಹಾಕ್ತಿದ್ದೀನಿ, ಇಲ್ಲಾಂದ್ರೆ ಓಡಿ ಹೋಗ್ತವೆ. ನೋಡಿ ನೋಡಿ ನೋಡಿ, ಅದು ಅಂಬಡೆ ಹಣ್ಣುಂಟು, ಕಾಣಿಸ್ತಾ ಇಲ್ಲ ನಿಮಗೆ. ಇದು ಅಲ್ಲಿ ಉಂಟಲ್ಲ ಅಂಬಡೆದ ಮರ. ನೋಡಿ ಫ್ರೆಂಡ್ಸ್, ಈಗ ಬೆಂಕಿ ಬಿಟ್ಟಿದ್ದಷ್ಟೇ, ಸಾರಿ ಬೆಂಕಿ ಹಾಕಿದ್ದ ಹಾಕಿದ್ದಷ್ಟೇ. ಇದರ ಹೆಸರು ಮಂತು ಪುಳಿ.
ಇದರ ಬೀಜ ಇದು. ಇದ. ಇದ ಹೊಗೆ ಬರ್ತಾ ಇದೆ. ಇದು ನೋಡಿ, ಎಬ್ಬೋ ಹೊಗೆ ಬರ್ತಾ ಇದೆ ನೋಡಿ ಫ್ರೆಂಡ್ಸ್. ಬೇಬಿ ಕಾಕಿ ಫ್ರೆಂಡ್ಸ್ ನೋಡಿ ಗಾಯ್ಸ್, ಬೇಬಿ ಕಾಕಿ ಸ್ಕೂಟಿ ಬಿಡ್ತಿದ್ದಾರೆ ನೋಡಿ ಗಾಯ್ಸ್. ನೋಡಿ ಇಲ್ಲಿ ನೋಡಿ, ಗುಂಡಿ ಆಗಿದೆ.